ಗುಡ್ ಮುದುಕರ್ ಮಾರ್ನಿಂಗ್. ಸೊ ಇವತ್ತು ಮತ್ತೆ ಒಂದು ಫೀಡ್ಬ್ಯಾಕಿಗೋಸ್ಕರ ಆಯ್ತಾ, ಒಂದು ಫೀಡ್ಬ್ಯಾಕ್ ಸಲುವಾಗಿ ನಾನು ಮತ್ತೆ ಬಂದಿದ್ದೀನಿ ರೀ, ಫಾಲೋ ಅಪ್. ಸೊ ಮೇಲ್ಗಡೆ ಮಳೆ ಆಗ್ಯದ, ಟೈಮ್ ಆಗ್ಯದ, ಹೊಲದೊಳಗೆ ಗಾಡಿ ನಿಂತದ ನಂದು, ಸಿಗಿ ಬಿದ್ದಿ ಅಂದ್ರೆ ಇಲ್ಲೇ ಸ್ಲ್ಯಾಪ್. ಸೊ ನಾನು ಆದಷ್ಟು ಬೇಗ ಮೀಟಿಂಗನ್ನು ಕ್ಲೋಸ್ ಮಾಡ್ಲಿಕ್ಕೆ ಇಷ್ಟಪಡ್ತೀನಿ. ಸರ್ ನಮಸ್ತೆ, ಹೆಂಗೆ ಅನ್ಸ್ಲಾಗತ್ತದ್ರಿ ಕಬ್ಬು?
ನಮಸ್ಕಾರ. ಏ ಇಲ್ರಿ, ಕಬ್ಬು ಸರಿಯಾಗ್ಯದ ರೀ. ಕಬ್ಬಿಂದ ಏನು ನಾವು ಏನು ನೀವು ಏಕ ನಂಬರ್ ಅದ ಬಿಡ್ರಿ.
ಹಾಂ ಹಾಂ
ಅದಕ್ಕೆ ಏನು ಮಾಡ್ತೀರಿ, ಸ್ವಲ್ಪ ನೀರು ಕಮ್ಮಿ ಬಿದ್ದವ್ರಿ ಈಗ, ಇಲ್ಲಾಂದ್ರೆ ಇದು ಭಾರಿ ಆತಿತ್ತು ರೀ ಖರೆ ಅದೆಲ್ಲ.
ಎಷ್ಟು ತಿಂಗಳದ ಅದ ರೀ ಸರ್ ಇದು ಬೆಳೆ?
ಈ ಬೆಳೆ ಭಾಳ ಒಂದು ಎರಡು ಅಡಿ ತಿಂಗಳು ಅದ ನೋಡ್ರಿ.
ಎರಡು ಎರಡು ತಿಂಗಳು.
ಎರಡು
ಹೆಂಗೆ ಅನಿಸ್ತಾರೆ ಈ ರೀತಿ ಎರಡು ಎರಡು ತಿಂಗಳು ಬೆಳೆಗಳು?
ಹಾಂ ಇಲ್ರಿ ಸರಿ.
ಹಾಂ, ಸರಿ ಆಗದ. ಎಷ್ಟು ಬಂದದ ಸರ್ ನಿಮ್ಮ ಖರ್ಚೀಗ?
ಈಗ ಖರ್ಚು ರೀ ನೋಡ್ರಿ, ನೀವು ಕೊಟ್ಟಿರಲ್ರಿ ಈಗ ಅದು ಏನು ಅದು ಅಷ್ಟೇ ಮಾಡಿ ನೋಡ್ರಿ ಕೆಲಸ.
ಎರಡು ಸಾವಿರ.
ಹಾಂ ಎರಡು ಏ ಏನು ಇನ್ನೂ ಏನು ಇಲ್ಲ ರೀ, ಏನೂ ಇಲ್ಲ.
ಎರಡು ಸಾವಿರ ಮೇಲೆ ಏನೇನೋ ಒಂದು ರೂಪಾಯಿ ಖರ್ಚು ಬಂದಿಲ್ಲ. ಸೊ ಹ್ಯಾಪಿ ಇದ್ದೀರಿ ನೀವು.
ಹಾಂ ಹಾಂ
ಸೊ ನೋಡ್ಬೋದು ರೈತರೆ, ಇದು ಎರಡು ತಿಂಗಳ ಬೆಳೆ ಖರ್ಚು ಮಾಡಿದ ಬರೀ ಎರಡು ಸಾವಿರ. ಸೊ ಹೆಂಗೆ ಕಾಣಿಸ್ಲಾಗತ್ತದ ಸರ್? ಆ ಸೈಡ್ ಎಲ್ಲ ಶೂಟ್ ಮಾಡಿ ತೋರಿಸ್ರಿ. ಇದು ಫಸ್ಟ್ ಬೆಳೆ, ಸೆಕೆಂಡ್ ಬೆಳೆ, ಈ ರೀತಿ ಒಂದು ಒಳ್ಳೆ ಅದ್ಭುತ ಬೆಳೆಗಳನ್ನು ಇವ್ರು ರೈತರು ತೆಗಿಲಿಕತ್ತಾರ. ಸೊ ಖುಷಿ ಪಡಬೇಕು ನಾವು, ಯಾಕಪ್ಪ ಅಂದ್ರೆ ನಾವೊಂದು ನಾನು ಮಾಡುವಂಥ ಎಫರ್ಟ್ ಸೊ ಹಲವಾರು ರೈತರಿಗೆ ಒಂದು ಒಳ್ಳೆ ಸಕ್ಸಸ್ಸನ್ನು ತಂದು ಕೊಡಾಕತ್ತದ. ಅದ್ರ ಜೊತೆ ಮಳೆ ಕೂಡ ಭಾಳಷ್ಟು ಬರ್ಲಾಗತ್ತದ ಇಲ್ಲಿ.
ಮಳೆ ಬಲ್ರಿ ಸರ, ಮೇನ್ ಮಳೆ ಅದ ನಮಗೆ.
ನಾನು ಸಿಗಿ ಬೀಳ್ತೀನಿ ಸರ್, ನಾನು ಸಿಗಿ ಬಿದ್ದೆ ಅಂದ್ರೆ ಹೊಲಗಳು ಹೈರಾಣ ಆಗ್ತದ.
ನಮಗೆ ನಾವು ಓಡಾಡಕತ್ತೀವಿ ರೀ, ನಮಗೆ ಮಳೆ ಬೇಕಂತೇಳಿ.
ಸೊ ರೈತರಿಗೆ ಏನು ಹೇಳಕ್ ಇಷ್ಟಪಡ್ತೀರಿ ಸರ್ ನೀವೀಗ?
ಏ ಇಲ್ರಿ, ರೈತರು ಸುಖ ಆತು ಬಿಡ್ರಿ ನೀವು ಎಣ್ಣೆದಿಂದ. ನಾವು ಹಾಕ ಹೊಡೆದಿದ್ದ ಅನುಭವ ಆಗತ್ತ ರೀ.
ಹಾಂ,
ನೂರಕ್ಕೆ ನೂರು ಸಕ್ಸಸ್ ಆತದ ನೋಡ್ರಿ ನಿಮ್ಗೆ ಹೇಳ್ರಿ.
ಈಗ ಇದಕ್ಕಿಂತ ಮೊದಲು ಈ ರೀತಿ ನೀವು ಏನಾದರೂ ಮಾಡಿದ ಸಕ್ಸಸ್ ಅದ ರೀ?
ಏನೂ ಮಾಡಿಲ್ರಿ, ಏನೂ ಮಾಡಿಲ್ರಿ. ಪೈಲ ಇದೇ ಇದೇ ಯಾವ ಹೊಡೆದಿಲ್ರಿ.
ಇಲ್ಲ, ಈ ರೀತಿ ಬೆಳೆ ಎಣ್ಣೆದಾಗ ಯಾವ್ದಾರ ತೆಗೆದ್ರಿ ಈ ರೀ?
ನೀವು ಏನು ಫಸ್ಟ್ ಕೊಟ್ರಿ ನೋಡ್ರಿ, ಅದೇ ಹೊಡೆದಿನ್ರಿ, ಇದೇ ಫಸ್ಟ್ ಹೊಡೆದೇನ್ರಿ ನಾ ರೀ.
ಹಾಂ ಹಾಂ ಹಾಂ
ಹೋದರ್ಸ್ ಮಾಡಿದಂದ್ರೂ ಹೋದರ್ಸ್ ಅದಕ್ಕೆ ಹೊಡೆದಿಲ್ರಿ. ಸುಮ್ಮನೆ ಹೆಂಗೆ ಹೇಳ್ಬೇಕು ರೀ, ಖಾತಾ ತಂದು ಹಾಕಿದೇವ್ರಿ, ಖಾತೆ ಮೇಲೆ ಮಾಡಿದೇವ್ರಿ.
ಹಾಂ ಹ್ಞೂ ಹ್ಞೂ ಈ ಸರ್ತಿ
ನಿಮ್ಗೆ ಇದಕ್ಕೆ ಹೇಳ್ರಿ, ಈ ವರ್ಷ ಈ ವರ್ಷ ಮಾತ್ರ ನೀವು ಎಣ್ಣೆ ಕೊಟ್ರಿ, ಎಣ್ಣೆ ಹೊಡೆದಿನ್ರಿ. ಈಗ ಇದ್ರ ಇದ್ರ ಲೆಕ್ಕಿನ ಮೇಲೆ ಸರಿಯಾಗಿ ಬಂದ್ರಿ ಬಿಡ್ರಿ.
ಹಾಂ
ಇದ್ರದ್ದೇನು ಇಲ್ರಿ, ಒಳಗೆ ಬಿದ್ದಿದ್ರೆ ಸುಳಿ ಎಲ್ಲರಿ ಒಂದೊಂದು ಬಿದ್ದಿದ್ರೆ ಹಾಂ ಅವಾಗ ಬೀಳ್ತ.
ಸುಳಿ ಗಿಳಿ ಏನೂ ಇಲ್ಲ, ಯಾವಾಗ್ರೆ ಅದು ಒಂದೊಂದು ಬೀಳ್ತಿರ್ತಾವ, ಅದ್ರದ್ದೇನು ಬಾರಿ ಇಲ್ಲ,
ಆ ಸುರಿ ಸುಳಿ ಬಿದ್ದ್ರೆ ಭೀ ಅದು ಒಂದು ಕೊರಜನ ಹೊಡೆದಿನಿ ರೀ ನಾ ಹಾಂ ಕೊರಜನ ಹೊಡೆದಿನಿ ರೀ.
ಕೊರೋಜನ್ ನಡೀತದ. ಓಕೆನಾ? ಸೊ ಯಾವುದೇ ರೀತಿ ಕಸ ಇಲ್ಲ, ಏನಿಲ್ಲ. ಹೊಲವನ್ನು ಭಾಳ ಅಚ್ಚುಕಟ್ಟಾಗಿ ಇಟ್ರ ಹೊಲಗಳನ್ನು ನೋಡ್ಬೋದು, ಎಷ್ಟು ನೀಟ್ ಒಂದು ಲೆವೆಲ್ ಕಾಣಕತ್ತದ, ಎಷ್ಟು ಬೆಸ್ಟ್ ಕಾಣಕತ್ತದ.
ಏ ಇಲ್ರಿ, ಆಯ್ತು ಆಯ್ತು
ಆ ಸೈಡ್ನು ಶೂಟ್ ಮಾಡಿ ತೋರಿಸ್ರಿ ಅವ್ರಿಗೆ, ರೈತರಿಗೆ ಗೊತ್ತಾಗಬೇಕು. ಸೊ ರೈತರಿಗೆ ಏನು ಹೇಳಕ್ ಇಷ್ಟಪಡ್ತೀರಿ ಸರ್ ನೀವೀಗ?
ಹೇಳ್ತೀನಲ್ರಿ, ಮಸ್ತ್ ಅದ ರೀ, ಏನು ನಮಗೇನು ತೊಂದರೆ ಇಲ್ಲ ರೀ. ಅಗದಿ ನೀವು ಎಣ್ಣೆ ಕೊಟ್ಟಿದ್ರೆ ಅದೆಲ್ಲ ಏಕ್ ನಂಬರ್ ಅದ ಬಿಡ್ರಿ. ಅದು ಎಣ್ಣೆ ನನ್ನ ಕಬ್ಬಿಗೆ ಒಂದು ತಿಂಗಳ ಮೇಲೆ ಅದಕ್ಕೆ ಪತ್ತು ತೊಗೊಂಡದ ನೋಡ್ರಿ ಎಣ್ಣೆ, ಒಂದು ತಿಂಗಳ ಮೇಲೆ.
ಹ್ಞೂ ಒಂದು ತಿಂಗಳು.
ನಿಮ್ಗೆ ಹೇಳ್ರಿ, ಅದು ಏನ ಬೆಳೆ ಹಚ್ಚಿ ಇಪ್ಪತ್ತು ದಿನಕ್ಕೆ ನೀವು ಎಣ್ಣೆ ಕೊಟ್ಟಿರಿ, ಹೆಚ್ಚಿಗೆ ಭಾಳ ದಿನ ಆಗಿದ್ದಿಲ್ಲ ರೀ.
ಹೌದು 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 ಹಾಂ ಹಾಂ
ಅದು ಮುಂದೆ ಒಂದು ತಿಂಗಳ ಮೇಲೆ ಅದಕ್ಕೆ ತೊಗೊಂಡದ ನೋಡ್ರಿ. ಅದಕ್ಕೆ ಏನು ರೀ ನಿಮ್ಗೆ ಹೇಳ್ರಿ,
ಹೌದು. ಸೊ ಕಾಂಡ ಅದು ಹೆಂಗೆ ಕಾಣಿಸ್ತದ, ಹೆಂಗೆ ಆಗ್ಯಾವ ನೋಡ್ರಿ, ದಪ್ಪಾಗ್ಯಾವ, ರಾಬ್ ಗಟ್ಟಾದ್ರೆ ಪೂರಾ ಕಬ್ಬು.
ಎಲ್ಲ ಚಂದ ಆಗ್ಯಾವ. ಹಾಂ ಈಗ ಆಯ್ತು ರೀ, ಇದ್ರ ಸದ್ಯ ಐತ್ರಿ.
ಸೊ
ಈಗ ಒಂದು ಒಂದು ಮಳೆಗಳು ಬಿತ್ತಲ್ರಿ, ನಾವು ಇಲ್ಲಿ ಒಳಗೆ ಬರೋದೇ ಬೇಡ್ರಿ.
ಹಾಂ ಹಾಂ
ಇನ್ನೊಂದು ಸಾರಿ ಈಗ ಎಣ್ಣೆ ಗಿಣ್ಣೆ ಕೊಟ್ರೆ ಹೊಡೆದೇವಲ್ರಿ, ಕಲಾಸ ಐತ್ರಿ ಇದು ಜಾತ್ರೆನೇ ರೀ.
<laughs>
ಹಾಂ ಮುಗೀತ್ರಿ ಇದ್ರದ್ದು ರೀ, ಮತ್ತೇನು ಮಾಡೋದಿಲ್ಲ ರೀ.
ಸೊ ಡಿಯರ್ ಲೀಡರ್ಸ್ ನೋಡ್ರಿ, ರೈತರು ಖುಷಿ ಪಡುವಂಥ ವಿಚಾರ. ಸೊ ನಾ ನಾಲ್ಕೈದು ಸಾವಿರ ರೂಪಾಯಿ ಅವ್ರು ಕಬ್ಬನ್ನು ಬೆಳಿಲಿಕತ್ತಾರ. ಸೊ ಅದ್ಭುತವಾದಂಥ ರಿಸಲ್ಟ್.